ಬಸ್ ದರ ಹೆಚ್ಚಳದ ಬಗ್ಗೆ ಮಾತನಾಡುವವರು ಜಿಎಸ್‌ಟಿ ಹೆಚ್ಚಳದ ವಿರುದ್ಧ ಧ್ವನಿ ಎತ್ತಲಿ ಎಂದು ಶಾಸಕರು ಹಾಗೂ ಕರ್ನಾಟಕ ಅರಣ್ಯ ಕೈಗಾರಿಕೆ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ತಿಳಿಸಿದರು. ಸಾಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಬಸ್ ದರ ಹೆಚ್ಚಿಸಿರುವ ವಿರುದ್ಧ ಬಿಜೆಪಿಯವರು ಪ್ರತಿಭಟನೆ ಮಾಡುತ್ತಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಜನಸಾಮಾನ್ಯರ ದಿನನಿತ್ಯದ ಬಳಕೆ ವಸ್ತುಗಳನ್ನು ಜಿಎಸ್‌ಟಿ ವ್ಯಾಪ್ತಿಗೆ ಸೇರಿಸಿ ಬಡವರಿಗೆ ಹೊರೆಯಾಗುವಂತೆ ಜಿಎಸ್‌ಟಿ ಏರಿಕೆ ಮಾಡಿದ್ದರೂ ಕೇಂದ್ರ ಸರ್ಕಾರದ ವಿರುದ್ಧ ಯಾಕೆ ಹೋರಾಟ ಮಾಡುತ್ತಿಲ್ಲವೆಂದು ಪ್ರಶ್ನಿಸಿದರು. ಜತೆಗೆ ವಿಜಯೇಂದ್ರನಿಗೆ ತಾಕತ್ತಿದ್ದರೆ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರವನ್ನು ಬೀಳಿಸಲಿ. ನಾವು ಪ್ರಸ್ತುತ 140 ಶಾಸಕರಿದ್ದೇವೆ. ರಾಜ್ಯ ಸರ್ಕಾರವನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ. ಪದೇ ಪದೇ ಸರ್ಕಾರ ಬೀಳುತ್ತೆ ಎನ್ನುವ ವಿಜಯೇಂದ್ರನ ಅಧ್ಯಕ್ಷ ಸ್ಥಾನವೇ ಅಲ್ಲಾಡುತ್ತಿದೆ. ಅವರ ಪಕ್ಷದ ಪ್ರಮುಖರೇ ವಿಜಯೇಂದ್ರನನ್ನು ಅಧ್ಯಕ್ಷ ಸ್ಥಾನದಿಂದ ಇಳಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಈ ವೇಳೆ ಅವರು ಛೇಡಿಸಿದರು.
ಬದಲಾಗತ್ತೆ. ಈ ರೀತಿಯ ಮಾತುಗಳನ್ನು ಆಡ್ತಿದ್ರಲ್ಲ, ಏನಿದ್ರದ್ದು?
ಅದೇ ಹೇಳಿದ್ನಲ್ಲ, ವಯಸ್ಸಿಗೆ ತಕ್ಕದ್ದು ಮಾತಾಡಲ್ಲ ಮನುಷ್ಯ. ಅದೇ ಅಪ್ಪನ ದುಡ್ಡಿತ್ತು ಏನೋ ಅಧಿಕಾರದಲ್ಲಿ ಇವತ್ತು ರಾಜ್ಯ ಅಧ್ಯಕ್ಷರಾಗಿ ಬಂದಿದ್ದಾರೆ. ಅವರಿಗೆ ಹಿಂದೆ 16 ಜನ ತಗೊಂಡೋಗಿ ಸರ್ಕಾರ ಉಳಿಸಿದ್ದು ಇದೆಯಲ್ಲ, ಆ ಹಡಬಿ ದುಡ್ಡು ಮತ್ತೆ ಚಲಾವಣೆ ಮಾಡೋಣ ಅಂತ ನೋಡ್ತಾರೆ. ಇವತ್ತೇ ಹೇಳ್ತಾ ಇದ್ದೀನಿ, ವಿಜಯೇಂದ್ರ ತಾಕತ್ತು ಅಥವಾ ದಮ್ಮಿದ್ರೆ ಅದು ನಮ್ಮ ಸರ್ಕಾರ ಉಳ್ಸೋಕ್ಕಾಗತ್ತನ್ನ ಕೇಳಿ. ಸುಮ್ಮನೆ ಬಾಯಿ ಬಡ್ಕೊಳ್ಳೋದಲ್ಲ. ಹಿಂದೆ ನಿನ್ನ ಹತ್ರ ತಾಕತ್ತು ದುಡ್ಡಿತ್ತಂತ ಮಾಡಿರ್ಬೋದು, ಈಗ ಅದೇ ಚಾಲೆಂಜ್ ನಾವು ಮಾಡ್ತೀವಿ, ಬರೋಕೆ ಹೇಳಿ ಅವರಿಗೆ. ಅವೆಲ್ಲ ಸುಳ್ಳು, ಅದು ಯಾವುದೂ ನಡೆಯಲ್ಲ, ಯಾವ ಸರ್ಕಾರನೂ ಬೀಳಲ್ಲ, ಯಾವ ಸರ್ಕಾರನೂ ಏನೂ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು 138 + 2 140 ಇದ್ದೀವಿ. ಹಿಸ್ಟ್ರಿಯಲ್ಲಿ ಇಷ್ಟೊಂದು ಯಾರೂ ತಗೊಂಡಿಲ್ಲ, ಅಷ್ಟು ತಗೊಂಡಿದ್ದೀವಿ ನಾವು. ಆ ಪ್ರಶ್ನೆನೇ ಇಲ್ಲ, ಅವೆಲ್ಲ ಸುಳ್ಳು. ಅವ್ರಿಗೇನಂದರೆ ಒಂದು ಬೇಕಲ್ಲ ಮಾತು ಹೇಳೋಕ್ಕೆ, ಸುಮ್ಮನೆ ಸರ್ಕಾರ ಬೀಳುತ್ತೆ ಬೀಳುತ್ತೆ ಅಂತ ಒಂದು ಭಾಷೆ ಹೇಳ್ತಾ ಇರ್ತಾರೆ.
ಈ ಸಂದರ್ಭದಲ್ಲಿ ಸಾಗರ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಪ್ಪ ಕಲ್ಸೆ, ನಗರಸಭಾ ಸದಸ್ಯರುಗಳಾದ ಗಣಪತಿ ಮಂಡಗಳಲೆ, ಲಲಿತಮ್ಮ, ಮಧು ಮಾಲತಿ, ಸೈಯದ್ ಜಾಕೀರ್, ರವಿ ಲಿಂಗನಮಕ್ಕಿ, ಹೊಳಿಯಪ್ಪ ಮೊದಲಾದವರು ಉಪಸ್ಥಿತರಿದ್ದರು. Ravi, 9 live news, Sagara.